ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಎರಡನೇ ಆಷಾಢ ಶುಕ್ರವಾರದ ಅಂಗವಾಗಿ ಚಾಮುಂಡಿ ಬೆಟ್ಟದಲ್ಲಿ ಕೊಯಮತ್ತೂರಿನ ದುರ್ಗಾ ಏಜೆನ್ಸಿ ಮತ್ತು ನಂಜನಗೂಡಿನ ಚಾಮುಂಡಿ ಟೌನ್ಶಿಪ್ನ ಮಾಲೀಕರಾದ ಶ್ರೀಮತಿ ಶಾಂತಿ ಮತ್ತು ಶ್ರೀ ತಿರುಮಲೈ ಸ್ವಾಮಿ ತಂಬೂರವರ ಕುಟುಂಬಸ್ಥರಿಂದ ಮಹಾ ಅನ್ನ ಸಂತರ್ಪಣೆ ಕಾರ್ಯಕ್ರಮ. mysuru, ಜುಲೈ 19. ಎರಡನೇ ಆಷಾಢ ಶುಕ್ರವಾರದ ಪ್ರಯುಕ್ತ ಇಂದು ಚಾಮುಂಡಿ ಬೆಟ್ಟಕ್ಕೆ ಭಕ್ತ ಸಾಗರವೇ ಹರಿದು ಬಂತು. ಮುಂಜಾನೆಯಿಂದಲೇ ನಾಡದೇವತೆಗೆ ಅಭಿಷೇಕ ಮತ್ತು ವಿಶೇಷ ಪೂಜೆಗಳ ನಂತರ ಭಕ್ತರ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಲಾಯಿತು. ಗಂಟೆಗಳ ಕಾಲ ಸರದಿಯಲ್ಲಿ ನಿಂತ ಭಕ್ತರು ಚಾಮುಂಡಿ ದೇವಿಯ ದರ್ಶನ ಪಡೆದು ಪುನೀತರಾದರು. ಎರಡನೇ ಆಷಾಢ ಶುಕ್ರವಾರವಾದುದರಿಂದ ದೇವಿಯು ನಾಗಲಕ್ಷ್ಮಿ ಅಲಂಕಾರದಲ್ಲಿ ಕಂಗೊಳಿಸಿದಳು. ಚಾಮುಂಡೇಶ್ವರಿ ದೇವಾಲಯದ ಪ್ರಧಾನ ಅರ್ಚಕರಾದ ಶಶಿಶೇಖರ್ ದೀಕ್ಷಿತ್ ರವರ ನೇತೃತ್ವದಲ್ಲಿ ಇಂದಿನ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ದೇವಾಲಯದ ಆವರಣ ಹಾಗೂ ಪ್ರಾಂಗಣವನ್ನು ಬಗೆ ಬಗೆಯ ಹಣ್ಣು, ತರಕಾರಿ, ತೆಂಗಿನಕಾಯಿ ಹಾಗೂ ವಿವಿಧ ಮಾದರಿಯ ಪುಷ್ಪಗಳಿಂದ ಅಲಂಕರಿಸಲಾಗಿತ್ತು. ಎಂದಿನಂತೆ ಡಿಸಿಪಿ ಮುತ್ತುರಾಜ್ ಮತ್ತು ಜಾಹ್ನವಿ ರವರಿಂದ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಆಷಾಢ ಮಾಸದ ಎರಡನೇ ಶುಕ್ರವಾರದ ಅಂಗವಾಗಿ ದೇವಿಯ ದರ್ಶನಕ್ಕೆ ಬರುವಂತಹ ಲಕ್ಷಾಂತರ ಭಕ್ತರಿಗೆ ಕೊಯಮತ್ತೂರಿನ ದುರ್ಗಾ ಏಜೆನ್ಸಿ ಮತ್ತು ನಂಜನಗೂಡಿನ ಚಾಮುಂಡಿ ಟೌನ್ಶಿಪ್ನ ಮಾಲೀಕರಾದ ಶ್ರೀಮತಿ ಶಾಂತಿ ಮತ್ತು ಶ್ರೀ ತಿರುಮಲೈ ಸ್ವಾಮಿ ತಂಬೂರವರ ಕುಟುಂಬಸ್ಥರಿಂದ ಮಹಾ ಅನ್ನ ಸಂತರ್ಪಣೆಯನ್ನು ಆಯೋಜಿಸಲಾಗಿತ್ತು. ಕಳೆದ 14 ವರ್ಷದಿಂದ ಚಾಮುಂಡಿ ಬೆಟ್ಟದಲ್ಲಿ ಶ್ರೀ ಚಾಮುಂಡೇಶ್ವರಿ ದೇವಿಯ ಕೃಪೆಗೆ ಪಾತ್ರರಾದ ದುರ್ಗಾ ಏಜೆನ್ಸಿ ಕುಟುಂಬಸ್ಥರು ಬೆಟ್ಟಕ್ಕೆ ಬರುವ ಲಕ್ಷಾಂತರ ಭಕ್ತರಿಗೆ ಪ್ರಸಾದದ ಸೇವೆಯನ್ನು ನಡೆಸಿಕೊಂಡು ಬರುತ್ತಿದ್ದು, ಈ ವರ್ಷವೂ ಸಹ ಭಕ್ತರಿಗೆ ಮಹಾ ಅನ್ನ ಸಂತರ್ಪಣೆಯ ಕಾರ್ಯವನ್ನು ನಡೆಸಿದರು. ಇಂದು ಮುಂಜಾನೆ ಪ್ರೊಫೆಸರ್ ಭಾಷ್ಯಂ ಸ್ವಾಮೀಜಿ ಮತ್ತು ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ರವರ ಸಮ್ಮುಖದಲ್ಲಿ ಬೆಳಿಗ್ಗೆ 6:30ರಿಂದ 9 ಗಂಟೆಯವರೆಗೆ ಬೆಳಗಿನ ಉಪಹಾರವನ್ನು ನೀಡಿ, 9ರ ನಂತರ ಮಧ್ಯಾಹ್ನ 4ರವರೆಗೆ ನಿರಂತರವಾಗಿ ಬಾಳೆ ಎಲೆ ಊಟದ ವ್ಯವಸ್ಥೆಯನ್ನು ಮಾಡಿ, ನಂತರ ಸಂಜೆ 4ರ ಬಳಿಕ ರಾತ್ರಿ 9ರ ತನಕ ಭಕ್ತರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿರುವುದಾಗಿ ತಿಳಿಸಿದರು. ಅಂತೆಯೇ ಗುರುಗಳನ್ನು ಮತ್ತು ಗಣ್ಯರನ್ನು ಕೊಯಮತ್ತೂರಿನ ದುರ್ಗಾ ಏಜೆನ್ಸಿ ಮತ್ತು ನಂಜನಗೂಡಿನ ಚಾಮುಂಡಿ ಟೌನ್ಶಿಪ್ನ ಮಾಲೀಕರಾದ ಶ್ರೀಮತಿ ಶಾಂತಿ ಮತ್ತು ಶ್ರೀ ತಿರುಮಲೈ ಸ್ವಾಮಿ ತಂಬೂರವರ ಕುಟುಂಬಸ್ಥರು ಸನ್ಮಾನಿಸಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ professor Bhashyam Swamiji, N Srinivasan, N Seshadri, Shrimati Shanti ಮತ್ತು ಶ್ರೀ ತಿರುಮಲೈ ಸ್ವಾಮಿ ತಂಬು, ಶಾಸಕರಾದ ದರ್ಶನ್ ಧ್ರುವನಾರಾಯಣ್, ವರದರಾಜು, ಮಹೇಶ್ ನಟರಾಜು ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಋತುವಾಹಿನಿಯ ಸವಿಯ ಸಂದರ್ಭದಲ್ಲಿ ಚಾಮುಂಡೇಶ್ವರಿಯ ದರ್ಶನ ಅತೀವ ಮುಖ್ಯವಾಗಿರ್ತಕ್ಕಂಥದ್ದು. mysuru ನಗರಿ ಅರಮನೆ ನಗರಿ ಎಂಬತಕ್ಕಂಥ ಪ್ರಸಿದ್ಧವಾಗಿರ್ತಕ್ಕಂಥದ್ದು, ಸಾಂಸ್ಕೃತಿಕ ನಗರಿ ಎಂಬತಕ್ಕಂಥ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಮುಖ್ಯವಾಗಿರ್ತಕ್ಕಂಥ ಆ ಮಹಾತಾಯಿ ಚಾಮುಂಡೇಶ್ವರಿಯ ಒಂದು ಸಾನ್ನಿಧ್ಯ, ಸಾಮೀಪ್ಯ ಅತೀವ ಮುಖ್ಯವಾಗಿರ್ತಕ್ಕಂಥದ್ದು. ವಿಶ್ವವಿಖ್ಯಾತಿಯಾಗಿರ್ತಕ್ಕಂಥ ತಾಣ ಇದು. ಈ ಒಂದು ದೇವಿಯ ಸಾನ್ನಿಧ್ಯದಲ್ಲಿ ಪ್ರತಿ ವರ್ಷವೂ ಕೂಡ ಆಷಾಢ ಶುಕ್ರವಾರದ ಮಹೋತ್ಸವ ವಿಜೃಂಭಣೆಯಿಂದ ನಡೆದುಕೊಂಡು ಬರ್ತಾ ಇದೆ. ಇದರಲ್ಲಿ ಮುಖ್ಯವಾಗಿ ನಾನು ಹೇಳಬೇಕಾಗಿರ್ತಕ್ಕಂಥ ನಮ್ಮ ದುರ್ಗಾ ಏಜೆನ್ಸಿಯ ತಿರುಮಲೇಶ್ವರ ಮಾಡಿರ್ತಕ್ಕಂಥ ಮಹತ್ತರವಾದ ಸಂಕಲ್ಪ 14 ವರ್ಷದಿಂದ ಅನುಸೂತವಾಗಿ ಅವಿರತವಾಗಿ ಯಾವ ವಿಧವಾದ ಕೀಳಿರಿಮೆ ಮೇಲಿರಿಮೆ ಎಂಬತಕ್ಕಂಥ ಭಾವನೆಯಿಲ್ಲದೆ ಲಕ್ಷಾಂತರ ಜನಕ್ಕೆ ಅನ್ನವನ್ನು ಉಣಬಡಿಸಿದಂತಹ ಮಹತ್ತರವಾದ ಶಕ್ತಿ ನಮ್ಮ ತಿರುಮಲ ಸ್ವಾಮಿಯವರಿಗೆ ಇರತಕ್ಕಂಥ ಅವರ ಸಂಕಲ್ಪ ಪ್ರತಿ ವರ್ಷವೂ ಆಗುತ್ತೆ. ಅದರಲ್ಲೂ ಕೂಡ ನಮ್ಮ ಶಾಸಕರಾಗಿರ್ತಕ್ಕಂಥ, ಯುವಶಾಸಕರಾಗಿರ್ತಕ್ಕಂಥ, ವಿದ್ಯಾವಂತರಾಗಿರ್ತಕ್ಕಂಥ, ಸರಳರಾಗಿರ್ತಕ್ಕಂಥ, ಜನಪ್ರಿಯ ಆಗಿರ್ತಕ್ಕಂಥ, ಜನಾನುರಾಗಿರ್ತಕ್ಕಂಥ ದರ್ಶನ್ ಸಾಹೇಬರ ಮಹತ್ತರ ಸಂಕಲ್ಪವು ಕೂಡ ಇದರಲ್ಲಿ ಸಂದರ್ಭ. ಅವರ ಒಂದು ಬೆನ್ನೆಲುಬಿನ ಶಕ್ತಿ, ಆ ಚಾಮುಂಡಿ ತಾಯಿಯ ಒಂದು ಆಶೀರ್ವಾದ ಅವರ ಮುಖೇನ ಸಮಾಜಕ್ಕೆ ಒಳಿತನ್ನು ಉಂಬಡಿಸಲಿ ಎಂಬತಕ್ಕಂಥ ಮಾತನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸಿ ದರ್ಶನ ಸುದರ್ಶನವಾಗಲಿ ಎಂಬತಕ್ಕಂಥ ಮಾತನ್ನು ಹೇಳುತ್ತಾ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಮಾತನ್ನು ಮುಗಿಸ್ತೇನೆ.
ಇವತ್ತಿನ ದಿವಸ ತುಂಬ ಶ್ರೇಷ್ಠವಾದಂಥ ದಿವಸ. ನಮ್ಮ ಮೈಸೂರಿನ ಜನತೆಗೆ, ರಾಜ್ಯದ ಜನತೆಗೆ ಶುಭ ಶುಕ್ರವಾರ, ಆಷಾಢ ಶುಕ್ರವಾರ. ನಾವೆಲ್ಲರೂ ಕೂಡ ಬಂದು ತಾಯಿಗೆ ನಮಸ್ಕರಿಸಿ ಅವರಿಗೆ ಆಶೀರ್ವಾದವನ್ನು ಪಡೆದು ಹೋಗುವಂತಹ ಒಂದು ದಿವಸ. ಸುಮಾರು ವರ್ಷಗಳಿಂದ ನಮ್ಮ ತಿರುಮಲೈ ಸ್ವಾಮಿ ತಂಬೂರವರು ನಮ್ಮ ಚಾಮುಂಡಿ ಟೌನ್ಶಿಪ್, ನಂಜನಗೂಡಿನಲ್ಲಿರುವಂಥ ಚಾಮುಂಡಿ ಟೌನ್ಶಿಪ್ನ ಮಾಲೀಕರು. ಅವರು ನಿರಂತರವಾಗಿ ತಾಯಿಗೆ ಸೇವೆಯನ್ನು ಮಾಡಿಕೊಂಡು ಇಲ್ಲಿ ಪ್ರಸಾದ ಸೇವೆಯನ್ನು ಅವರು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನನಗೂ ಕೂಡ ಕಳೆದ ಬಾರಿ ಆಹ್ವಾನವನ್ನು ನೀಡಿದ್ರು, ಈ ಬಾರಿ ಕೂಡ ಆಹ್ವಾನ ನೀಡಿದ್ರು. ನಾನು ಕೂಡ ಕಳೆದ ಬಾರಿ ಬಂದಿದ್ದೆ. ಇಂದ ತುಂಬ ಒಳ್ಳೆಯ ಸೇವೆ ಕಾರ್ಯವನ್ನು ಅವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇಂದ ನಾನು ಅವರಿಗೆ ಮೊದಲನೇದಾಗಿ ಆ ಶುಭವನ್ನು ಕೋರ್ಲಿಕ್ಕೆ ಬಯಸ್ತೇನೆ, ಹಾಗೆ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಮ್ಮ ಕ್ಷೇತ್ರದವರು, ನಮ್ಮ ಕ್ಷೇತ್ರದಲ್ಲಿ ಅವರು ಬಂಡವಾಳವನ್ನು ಹೂಡಿಕೆಯನ್ನು ಮಾಡಿ ಹಲವಾರು ಜನರಿಗೆ ಕೆಲಸ ಕಾರ್ಯಗಳನ್ನ ಮಾಡಿಕೊಟ್ಟಿದ್ದಾರೆ. ಅದರಿಂದ ತುಂಬ ಉತ್ತಮವಾದಂತಹ ಕಾರ್ಯವನ್ನು ಅವರು ಹಲವಾರು ವರ್ಷಗಳಿಂದ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರಿಂದ ನಾನು ಕೂಡ ಆ ಕ್ಷೇತ್ರದ ಶಾಸಕನಾಗಿ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಜೊತೆಗೆ ಈ ರಾಜ್ಯದ ಜನತೆಗೆ ಒಳ್ಳೇದಾಗಬೇಕು, ಎಲ್ಲರೂ ಕೂಡ ಆಶೀರ್ವಾದವನ್ನ ಪಡಿಬೇಕು ಅಂತ ಇಲ್ಲಿಗೆ ಬರ್ತಾರೆ. ಅಂತ ಸಂದರ್ಭದಲ್ಲಿ ಇಲ್ಲಿ ಉಚಿತವಾಗಿ ಇವರು ಪ್ರಸಾದ ಸೇವೆಯನ್ನ ಕೂಡ ನಿರಂತರವಾಗಿ ಮಾಡ್ಕೊಂಡ್ ಬಂತಿರೋಂಥದ್ದು ತುಂಬಾ ಖುಷಿ ತರುವಂಥ ವಿಚಾರ. ಅದರಿಂದ ನಮ್ಮ ತಿರುಮಲ ಸ್ವಾಮಿ ತಂಬೂರವರ ಇಡೀ ಕುಟುಂಬಕ್ಕೆ ನಾನು ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಇದೇ ರೀತಿ ಅವರು ಕೂಡ ಮುಂಬರುವ ದಿನಗಳಲ್ಲಿ ಇಂಥ ಸೇವಾ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಂಡು ಇನ್ನೂ ಹಲವಾರು ಸೇವಾ ಕಾರ್ಯಕ್ರಮಗಳನ್ನ ಮಾಡಲಿ ಅಂತ ನಾನು ಕೂಡ ಅವ್ರಿಗೆ ವಿನಂತಿಯನ್ನು ಮಾಡ್ತೀನಿ. ಜೊತೆಗೆ ನಮ್ಮ ಯೋಗ ನರಸಿಂಹ ಸ್ವಾಮಿಗಳು ಅವರು ಕೂಡ ಇದ್ದಾರೆ. ಅವರು ಕೂಡ ಹಲವಾರು ವರ್ಷಗಳಿಂದ ಈ ಕಾರ್ಯಕ್ರಮಕ್ಕೆ ಬಂದು ಅವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಬಯಸ್ತೇನೆ.
ನಮಸ್ತೆ, ನಾವು ಚಾಮುಂಡಿ ಟೌನ್ಶಿಪ್ ಮತ್ತು ದುರ್ಗಾ ಏಜೆನ್ಸೀಸ್ ಕೊಯಮತ್ತೂರಿನವರು. ನಾವು ಸುಮಾರು 14 ವರ್ಷದಿಂದ ಈ ಫಂಕ್ಷನ್ ಇಲ್ಲಿ ನಡೆಸ್ತಾ ಇದ್ದೀವಿ. ನಮ್ಮಲ್ಲಿ ಬೆಳಗ್ಗೆ ಒಂದು 6 ಗಂಟೆಗೆ ನಾವು ಈ ಫಂಕ್ಷನ್ ಸ್ಟಾರ್ಟ್ ಮಾಡಿ ಸಂಜೆ 10:30 ತನಕ ಬರೋ ಭಕ್ತಾದಿಗಳಿಗೆ ಬೆಳಗ್ಗೆ ತಿಂಡಿ ಉಪಹಾರ ಎಲ್ಲ ಕೊಡ್ತೀವಿ. ಮಧ್ಯಾಹ್ನ ಎಲ್ರಿಗೂ ಊಟದ ವ್ಯವಸ್ಥೆ ಮಾಡಿದೆ. ಮತ್ತೆ ಸಂಜೆ 10 ಗಂಟೆ ತನಕನೂ ಪ್ರತಿಯೊಬ್ಬರಿಗೂ ನಾವು ಎಲ್ಲ ವ್ಯವಸ್ಥೆನೂ ಮಾಡಿ ಎಲ್ಲರನ್ನೂ ನೋಡ್ಕೊಂಡು ಕಳಿಸ್ತಾ ಇರ್ತೀವಿ. ಇದು 14ನೇ ವರ್ಷ ನಾವು ನಡೆಸ್ತಾ ಇರೋದು. ಸೊ ಸಿನ್ಸ್ 14 ಇಯರ್ಸ್ ಹಾಗೆ ನಾವು ನಡ್ಸ್ಕೊಂಡೇ ಬರ್ತಾ ಇದ್ದೀವಿ. ಚಾಮುಂಡೇಶ್ವರಿ ಬರ್ತಾ ಎಲ್ಲ ಭಕ್ತರುಗಳಿಗೂ ಒಳ್ಳೇದು ಮಾಡಿ ಎಲ್ಲರಿಗೂ ಆಶೀರ್ವಾದ ಮಾಡಿ ಇದು ಮಾಡಲಿ. ಇವತ್ತಿನ ದಿನ ಫಂಕ್ಷನ್ನಲ್ಲಿ ನಮ್ಮ ಸ್ವಾಮೀಜಿ ಆದಂಥ ಭಾಷ್ಯಂ ಸ್ವಾಮೀಜಿ ಅವರು ಬಂದಿದ್ರು, ಮತ್ತೆ ನಮ್ಮೂರಿನ MLA Darshan ಅವರು ಬಂದಿದ್ರು, ಮತ್ತೆ ಇತರೆ ಮುಖ್ಯಸ್ಥರೆಲ್ಲ ಬಂದು ಇದನ್ನ 6:30 ಗಂಟೆಗೆ ಅಷ್ಟೊತ್ತಿಗೆ ಪೂಜೆಯಿಂದ ಮಾಡಿ ಕೈಂಕರ್ಯ ಎಲ್ಲ ಮುಗಿಸಿ ಮತ್ತು ಜನಗಳಿಗೆ ಪ್ರಸಾದ ವಿನಿಯೋಗವನ್ನು ಚಾಲೂ ಮಾಡಿದ್ದೀವಿ. ಸೊ ಪ್ರಸಾದ ವಿನಿಯೋಗ ನಡ್ಕೊಂಡು ಹೋಗ್ತಾ ಇದೆ. ಈ ಪ್ರಸಾದವನ್ನು ನಾವು 10:30 ತನಕ, 10 ಗಂಟೆ ತನಕ ತಿಂಡಿ ವ್ಯವಸ್ಥೆ ಮಾಡಿದೆ. 10 ಗಂಟೆ ಮೇಲೆ ಎಲ್ರಿಗೂ ಊಟದ ವ್ಯವಸ್ಥೆ ಮಾಡಿದೆ. ಊಟ ಸಂಜೆ 4 ಗಂಟೆ ತನಕ ಊಟ ಕೊಡ್ತೀವಿ. ಇದಾದ್ಮೇಲೆ ಮತ್ತೆ ತಿಂಡಿ ವ್ಯವಸ್ಥೆ ಆಗುತ್ತೆ. ತಿಂಡಿ ಸಂಜೆ ದೇವಸ್ಥಾನದ ಬಾಗಿಲು ಹಾಕೋ ತನಕನೂ ಪ್ರತಿಯೊಬ್ಬರಿಗೂ ತಿಂಡಿ ಕೊಟ್ಟು ಎಲ್ಲರನ್ನೂ ಒಳ್ಳೆ ಇದ್ರಲ್ಲಿ ನೋಡ್ಕೊಂಡು ಇದು ಮಾಡ್ತಾ ಇದೀವಿ. ಆದ್ರಿಂದ ತಾಯಿ ಚಾಮುಂಡೇಶ್ವರಿ ಪ್ರತಿಯೊಬ್ಬರಿಗೂ ಬಂದಂತ ಭಕ್ತಾದಿಗಳಿಗೂ ಮತ್ತು ನಮ್ಮ ಆರ್ಗನೈಸೇಷನ್, ನಮ್ಮ ಸಾಹುಕಾರಗಳಿಗೆ ಮತ್ತು ಅವ್ರ ಮನೆಯವರಿಗೆ ಎಲ್ರಿಗೂ ಒಳ್ಳೇದು ಮಾಡಿ ಆಶೀರ್ವದಿಸಲಿ ಅಂತ ನಿಮ್ಮ ಪರವಾಗಿ ಕೇಳ್ಕೊಂತೀನಿ. ನನ್ನ ಹೆಸರು ವರದರಾಜನ್.
ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಿಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಇಂದು ಆಷಾಢ ಮಾಸದ ಎರಡನೇ ಶುಕ್ರವಾರ. ಎಂದಿನಂತೆ ಬೆಳಗ್ಗೆ 3:30ರಿಂದ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ವಿಶೇಷವಾಗಿ ಹೂವಿನ ಅಲಂಕಾರಗಳಾಗಿರ್ತಕ್ಕಂಥದ್ದು. ಹಾಗೆ ದೇವಾಲಯ ಆವರಣದಲ್ಲಿ ಹಣ್ಣು ಹೂವುಗಳಿಂದ ಅಲಂಕಾರ ಆಗಿರ್ತಕ್ಕಂಥ ಇನ್ನು ವಿಶೇಷ ಆಗಿರ್ತಕ್ಕಂಥದ್ದು. ಬೆಳಗ್ಗೆ 5:30ರಿಂದ ದರ್ಶನ ವ್ಯವಸ್ಥೆ ಮುಂದುವರ್ಕೊಂಡೋಗಿದೆ. ಹಾಗೆ ರಾತ್ರಿ 10 ಗಂಟೆವರೆಗೂ ದರ್ಶನ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡೋಗುತ್ತೆ.
ಶುಕ್ರವಾರ ಪ್ರಯುಕ್ತ ಇವತ್ತು ದಾಸೋಹ, ಮಹಾದಾಸೋಹ ನಡೀತಿದೆ.
ದಾಸೋಹ ನಡೀತು. ಪ್ರತಿ ಶುಕ್ರವಾರ ದಾಸೋಹ ನಡ್ಕೊಂಡು ಹೋಗುತ್ತೆ. ಬಂದಂತ ಭಕ್ತಾದಿಗಳು ಪ್ರಸಾದ ಸ್ವೀಕರಿಸಬೇಕು ಅನ್ನೋದೇ ನಮ್ಮ ಆಶೆ ಆಗಿರ್ತಕ್ಕಂಥದ್ದು. ಸರ್ಕಾರದವರು ಏನೇನು ಸೌಲಭ್ಯತೆ ಕಲ್ಸ್ಕೊಂಡ್ರೆ ಅದೆಲ್ಲ ಬಳಸ್ಕೊಂಡು ತಲಾಟಿಯಿಂದ ದೇವದರ್ಶನ ಮಾಡಬೇಕು ಅನ್ನೋದೇ ನಮ್ಮ ಆಶಯ ಆಗಿರ್ತಕ್ಕಂಥದ್ದು.
ಏನೇ ಅಲಂಕಾರ ಇವತ್ತು?
ನಾಗಲಕ್ಷ್ಮಿ ಅಲಂಕಾರ ಆಗಿರ್ತಕ್ಕಂಥದ್ದು ಇನ್ನು ವಿಶೇಷವಾಗಿರ್ತಕ್ಕಂಥದ್ದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.